ಎಲ್ಲ ರೈತರಿಗೆ ಒಂದು ಮಾಹಿತಿ ಹೇಳಕ್ಕೆ ಇಚ್ಛ ಪಡ್ತೀನಿ ಇನ್ನು ಈ ಬೇಸಿಗೆ ಟೈಮ್ ಆದಾಗಂತೂ ಭೂಮಿಗೆ ಜಾಸ್ತಿ ನೀರು ಬೇಕಾಗ್ತೈತಿ ನೀರು ಅಂದ್ರೆ ಸಿಕ್ಕ ಸಿಕ್ಕಂಗೆ ಹಂಗೆ ಬಿಡೋದು ಅದು ಪರಿಹಾರ ಅಲ್ಲ ಹಗಲಿ ಇವತ್ತು ಏನೈತಿ ರೀ ಹೈ ಟೆಂಪ್ರೇಚರ್ ಇರ್ತೈತಿ ಹಿಂಗಾಗಿ ನೀವು ಸಣ್ಣ ಸಣ್ಣ ಬೆಳೆಯೋದು ಏನು ಮಾಡಿರ್ತಿರ್ಲಿಲ್ಲ ಅಂದರೆ ಇನ್ನು ಭೂಮಿ ಏನು ಕಾಣ್ತಿರ್ತೀ ಅಲ್ಲಿ ಏನೈತಿ ನೀವು ನೀರು ತುಂಬಿಸೋದು ಮಾಡೋದು ಹಿಂಗೋದು ಮಾಡ್ರಿ ಅಂತಿ ಲವಣಾಂಶಗಳೆಲ್ಲ ಮೇಲೆ ಬರ್ತಾವೆ ಹೈ ಟೆಂಪ್ರೇಚರ್ ಇರ್ತೈತಿ ನಿನ್ನ ದೊಡ್ಡ ಏನು ಏನಿರತ್ತೆ ಅಲ್ಲಿ ಇಂತಿ ಭೂಮಿ ನಾಳೆ ಇರ್ತೈತಿ ಅಲ್ಲಿ ಏನು ಅಷ್ಟೇನು ಇಫೆಕ್ಟ್ ಆಗಂಗಿಲ್ಲ ಇಫೆಕ್ಟ್ ಆಗಂಗಿಲ್ಲ ಅಂದ್ರೂ ನೀವು ಅತಿ ನೀರು ಬಿಡೋದು ಅದು ಪರಿಹಾರ ಅಲ್ಲ ಏನು ಏನು ನೀರು ಕೊಟ್ಟಿರ್ತಿಲ್ಲ ಅದನ್ನು ತೇವಾಂಶ ಯಾರು ಉಳಿಸ್ಕೊತಿರ್ಲೇ ಅವರ ನಿಜವಾದ ಕೃಷಿ ಒಳಗೆ ಅನುಭವಿಗಳು ತಿಳ್ಕೊಂಡು ತಿಳ್ಕೊರಿ ಈ ಒಳಗೆ ಅಂತ ಈಗ ರಂಗ ದೀಪ ಇದೆ ಅಂತಲೇ ಮಲ್ಚಿಂಗ್ ಮಾಡೋದು ಮಲ್ಚಿಂಗ್ ಮಾಡಿ ತೇವಾಂಶ್ ಕಾಯಿ ಕೊಡ್ರಿ ಇನ್ನು ಮತ್ತೆ ಈಗ ಹೊಸದದು ಇನ್ನಂದ್ರೆ ಕಬ್ಬಾದು ಯಾರು ಹಚ್ಚಕ್ಕೆ ಹೋಗ್ಬೇಡ್ರಿ ಇನ್ನು ಹೈ ಟೆಂಪ್ರೇಚರ್ ಇರ್ತೈತಿ ಮತ್ತು ಹೈ ಟೆಂಪ್ರೇಚರ್ ಇರೋದ್ರಿಂದ ಏನಕ್ಕೈತಿ ನೀವು ಲವಣಿ ಮಾಡಿದೀವನ ಕಬ್ಬು ಮುಖಾನ ಎಳ್ಳಿ ಅನ್ನಿಸ್ಬಂದೈತಿ ನೀವು ಶಿಕ್ಷಕ ನೀರು ನೀವು ಕೊಡೋವ್ರೆ ಹಿಂಗಾಗಿ ಏನೈತಿ ಕುಲ್ಲ ನೆಲಕ್ಕೆ ಹೈ ಟೆಂಪ್ರೇಚರ್ ಮ್ಯಾಲ ಬಿಸ್ಲಿ ಇರೋದಂತ ಹೈ ಟೆಂಪ್ರೇಚರ್ ಇರ್ತೈತಿ ಹಿಂಗಾಗಿ ಉಪ್ಪು ಇದ್ದಿದ್ದು ಏನತ್ತೆ ಇದು ಅದ್ರಾಗನು ಸ್ಪೆಷಲಿಗೆ ಅಂದ್ರೆ ಈ ಕಪ್ಪು ನೆಲದವ್ರಿಗೆ ಇದು ಎಲ್ಲ ನೆಲ್ಕಂದ್ರೆ ಉಪ್ಪು ಬರ್ತೈತಿ ಆದ್ರೆ ಹೊಡೆ ಮಾಡಿ ರಿಟರ್ನ್ ಹೋಗ್ತೈತಿ ಕಪ್ಪು ನೆಲಕ್ಕ ಹಂಗೆ ಇರಂಗಿಲ್ಲ ಇದು ಮೇಲೆ ಕೂತ್ಬಿಡಿದ್ರೆ ಹಿಂಗಾಗಿ ನಾವು ತಪ್ಪು ತಪ್ಪು ಕೃಷಿ ಮಾಡಿ ಒಮ್ಮೆ ಏನು ತಪ್ಪು ಮಾಡಿರ್ತಿಲ್ಲ ಅದು ವರ್ಷದಿಂದ ವರ್ಷ ವರ್ಷದಿಂದ ವರ್ಷ ಜಾಸ್ತಿ ಹಾಕೋತ ಹಾಕೋತಕ್ಕ ಹೋಗಿ ಭೂಮಿ ಸೌಳಾಗುವಂಥ ಸಾಧ್ಯತೆ ಇರ್ತೈತೆ ಹಿಂಗಾಗಿ ಏನು ಈ ತಪ್ಪು ಮಾಡೋಕೆ ಹೋಗ್ಬೇಡ್ರಿ ಮತ್ತೇನೋ ಅಚಾನಕ್ ಹೋಗಿರಿ ಯಾರು ಹಚ್ಚಿದ್ರು ಕಬ್ಬು ಇವನು ಹೆಂಗೆ ಮಾಡ್ಬೇಕಂದ್ರೆ ರಾತ್ರಿ ಟೈಮ ಮತ್ತು ಮುಂಜಾನೆ ನೆಸಿಕನೇ ಆಗೋದು ಈ ಟೈಪ್ ಇದು ಈ ಟೈಮ್ ಎದ್ದಾಗೇತಿ ಭೂಮಿ ಹೀಟ್ ಆಗಲ್ ಟೈಮ್ದಾಗ ನೀರು ಕೊಡ್ತು ಅದಕ್ಕೆ ಹಗಲಿ ಟೈಮ ಲೈನ್ ಆಗ ಏನು ಮಾಡಬೇಕು ನೀವು ದೊಡ್ಡ ಬೆಳೆ ಇರ್ತಾವಲ್ಲ ಅಂತಲ್ಲಿ ಕೊಡ್ರಿ ಅಲ್ಲಿ ಏನು ಮಾಡ್ರಿ ರೌಂದಿ ಒಂದು ಸಾಲ ಬಿಟ್ಟು ಒಂದು ಸಾಲ ರಂಗದಿ ಅದಕ್ಕೆ ಒಂದು ಸಾಲ ಬಿಟ್ಟು ಒಂದು ಸಾಲ ನೀರು ಕೊಡ್ರಿ ಇಲ್ಲ ಎಲ್ಲ ಸಾಲಿಗೆ ಕೊಡೋಂಗಾದ್ರೆ ಎಲ್ಲ ಸಾಲಿಗೆ ಕೊಡ್ರಿ ಏನು ತೊಂದರೆ ಇಲ್ಲ ಈ ರೀತಿ ಮಾಡೋದರಿಂದ ಏನೈತಿ ಕೃಷಿ ಒಳಗೆ ಏತಿ ಒಂದು ನಾವು ಭೂಮಿನೂ ಕಾಪಾಡ್ಕೊಂಡಂಗೆ ಆಗ್ತೈತಿ ಮತ್ತು ಈ ಬೆಳೆಯೂ ಚಲೋ ಬರ್ತೈತಿ ಮತ್ತು ಇನ್ನು ರಾಸಾಯನಿಕ ಗೊಬ್ಬರ ಬದಲು ಬಂದರೆ ಇನ್ನು ಮೂವತ್ತೈದು ಡಿಗ್ರಿ ಮ್ಯಾಲನ್ನು ಜಾಸ್ತಿ ಹೊಂದ್ತೀನೂ ರಾಸಾಯನಿಕ ಗೊಬ್ಬರ ಅತಿಯಾಗಿ ಹಾಕೋಕೆ ಹೋಗ್ಬೇಕು ಏನು ಹಾಕುತ್ತಿದ್ದರು ಈಗ ಕಬ್ಬಿ ಎಷ್ಟು ಡಿಗ್ರಿ ಒಳಗೆ ಬರ್ತೈತಿ ಅಂದ್ರೆ ಒಂದು ಹೆಚ್ಚು ಕಡಿಮೆ ಅಂದರೆ ಇಪ್ಪತ್ತು ಡಿಗ್ರಿಂದು ಮೂವತ್ತೈದು ಡಿಗ್ರಿ ತನಕ ಇಟ್ಕೋರಿ ಇಪ್ಪತ್ತು ಡಿಗ್ರಿ ಕೆಳಗೆ ಬರ್ತಿದ್ದೋ ಅಲ್ಲಿ ಭೂಮಿ ಇಂತಿ ಮಂಜುಗಟ್ಟಿ ಆಗ್ತಿರ್ತೈತಿ ಅಂದರೆ ಕಾಂಪ್ಯಾಕ್ಟ್ ಆಗ್ತಿರ್ತೈತಿ ಗಟ್ಟಿ ಆಗ್ತಿರ್ತೈತಿ ಅಲ್ಲಿ ಬೆಳಿ ಒಳಗಿನ ಹಾರ್ಮೋನ್ಸ್ ಎಲ್ಲ ತಗಿ ತೆಗಿರ್ತವೆ ಮತ್ತು ಇನ್ನು ಹೈ ಟೆಂಪ್ರೇಚರ್ ಮೂವತ್ತೈದು ಡಿಗ್ರಿ ಮೇಲೆ ಹೊಂಟಂಗ ಅಲ್ಲಿ ಸಮಸ್ಯೆ ಹಾಕಿರ್ತೈತಿ ಇಂಥ ಟೈಮ್ದಾಗ ಏನು ಬೇಕಾಗಿರ್ತೈತೆ ಅಂದರೆ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಏನು ಮಾಡಿ ಭೂಮಿ ಕೂಲಾಗಿರ್ತೈತಿ ಮುಂದೆ ಸಾವಯವ ಅದರದ ಫುಡ್ ಆಹಾರವೇ ಬೇರೆ ಅಂದರೆ ಏನು ಸಾಯುವ ಮನುಷ್ಯನ ಏನಂತಲ್ಲ ಉಳಿಸೋದು ಯಾವುದಪ್ಪ ಅಂತಂದ್ರೆ ಅಂಥ ಟೈಮ್ದಾಗ ಸಾವಯವನ ಕೆಮಿಕಲ್ ಪ್ರಯೋಗ ಅಷ್ಟೇ ಇರ್ತದೆ ಹಿಂಗಾಗಿ ಅಂತ ತಿಳಿದು ಮಾಡೋದು ಯೋಗ್ಯನ